ಒಮೆಗಾ ಪಿಕಲ್ಸ್ ಆಲ್ ಟೈಪ್ಸ್ ಪಿಕಲ್ಸ್ಗಳು ನಮ್ಮ ಹತ್ರ ಸಿಗ್ತವೆ. ನಮ್ಮದೇ ಆದಂಥ ಓನ್ ಬ್ರ್ಯಾಂಡು. ಯಾವ ರೀತಿ ನಾವು ಸಪ್ಲೈ ಕೊಡ್ತೀವಿ ಮೀಶೋ, ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಹೋಲ್ಸೇಲ್ ಆಗಿ ಬೇರೆ ಬೇರೆ ಅಂಗಡಿಗಳಿಗೆ ಯಾವ ರೀತಿ ಸಪ್ಲೈನ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನೋಡಿ. ಇವೆಲ್ಲ ಬೇರೆ ಬೇರೆ ಇಲ್ಲೇ ಬೇರೆ ಅಂಗಡಿಗಳಿಗೆ ಹೋಗ್ತಿರೋದು ಕೆಲವು, ಮತ್ತೆ ಬೇರೆ ಬ್ರಾಂಚ್ಗಳಿಗೆ ಹೋಗ್ತಾ ಇರೋದು ಪ್ಯಾಕಿಂಗ್ ಆಗಿದೆ. ಒಮೆಗಾ ಪಿಕಲ್ಸ್ನ ಇದು ನಮ್ಮ ಬಿ ಟಿ ಎಂ ಲೇಔಟಲ್ಲಿ ಇರ್ತದೆ. ವಿಸಿಟ್ ಮಾಡೋರು ಕೂಡ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಫ್ರಾಂಚೈಸಿ ಕೂಡ ಕೊಡ್ತಾ ಇದ್ದಾರೆ, ಫ್ರಾಂಚೈಸಿ ಕೂಡ ನೀವು ತಗೋಬೋದು. ಏನೇ ಬಿಸ್ನೆಸ್ ಡೀಟೇಲ್ಸ್ ಇದ್ದರೂ ನಿಮಗೆ ಕಾಂಟ್ಯಾಕ್ಟ್ ನಂಬರನ್ನು ಶೇರ್ ಮಾಡಿರ್ತೀನಿ, ನೀವು ಡಿಸ್ಕ್ರಿಪ್ಷನಲ್ಲಿ ನೋಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು. ಹಂಡ್ರೆಡ್ ಗ್ರಾಮ್ ಫಿಫ್ಟಿ ಗ್ರಾಮಿಂದ ನಮ್ಮ ಹತ್ರ ಒಂದು ಕೆ ಜಿ ಫೈವ್ ಕೆ ಜಿವರೆಗೂ ಬಾಟಲ್ಸ್ಗಳಿದ್ದಾವೆ. ಫಸ್ಟು ಸೀಲಿಂಗಲ್ಲಿ ಯಾವ ರೀತಿ ಪ್ಯಾಕಿಂಗನ್ನು ಮಾಡ್ತಾರೆ, ಇದು ಟೂ ಫಿಫ್ಟಿ ಗ್ರಾಮ್ ಬಾಟಲ್ಲು. ಎಲ್ಲದಕ್ಕೂ ಅಲ್ಯೂಮಿನಿಯಂ ವ್ಯಾಡನ್ನು ಹಾಕಿ ಮೇಲ್ಗಡೆ ಸೀಲಿಂಗ್ ಮಾಡ್ತಾರೆ. ನೀವು ನೋಡ್ಬೋದು ಯಾವ ರೀತಿ ಮಷೀನಿಂದ ಸೀಲಿಂಗ್ ಮಾಡ್ತಾರೆ ಅಂತ. ಇವಾಗ ಜಸ್ಟ್ ಪ್ಯಾಕ್ ಮಾಡ್ತಿದ್ದಾರೆ. ಪ್ಯಾಕ್ ಮಾಡಿ ಮೇಲ್ಗಡೆನೆ ಓಪನ್ ಇಡಬೇಕಂತಾನೇನಿಲ್ಲ, ಒಂದು ಮಾಡಿ ತೋರಿಸ್ತಾರೆ, ನೋಡ್ತಾ ಬನ್ನಿ. ಇವಾಗ ಎಲ್ಲ ಬಾಟಲ್ ಕ್ಲೋಸ್ ಮಾಡಿ. ಇವಾಗ ನೋಡಿ, ಜಸ್ಟ್ ಮೇಲ್ಗಡೆನೆ ಕ್ಯಾಪ್ ಮೇಲ್ಗಡೆನೆ ಈ ರೀತಿ ಒನ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಅಷ್ಟೇ, ಒಂದೂವರೆ ಸೆಕೆಂಡಲ್ಲಿನೇ ನೀಟಾಗಿ ಸೀಲ್ ಆಗಿಬಿಡುತ್ತೆ. ಮತ್ತೆ ಉಲ್ಟಾ ಮಾಡಿದ್ರು ಕೂಡ ಏನಾಗಲ್ಲ, ನೀವು ನೋಡ್ಬೋದು ನೋಡಿ, ಉಲ್ಟಾ ಮಾಡಿದ್ರು ಕೂಡ ಓಪನ್ ಆಗಲ್ಲ, ಅಷ್ಟು ಚೆನ್ನಾಗಿ ಸೀಲಿಂಗ್ ಆಗುತ್ತೆ. ಇವಾಗ ಎಲ್ಲ ಬೇಗ ಬೇಗ ಸೀಲಿಂಗ್ ಮಾಡಿಕೊಂಡು ನೆಕ್ಸ್ಟ್ ಪ್ಯಾಕಿಂಗ್ ಪ್ರೊಸೀಜರ್ ಮಾಡೋಣ. ಫಸ್ಟ್ ಟೈಮ್ ನೋಡ್ತಿರೋರು ಲೈಕ್ ಮಾಡ್ಲಾರ್ದವ್ರು ಲೈಕ್ ಮಾಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊತಾ ಬನ್ನಿ ನಮ್ಮ ಚಾನಲ್ನ. ಓಕೆ, ಎಲ್ಲದಕ್ಕೂ ನೋಡಿ, ಎಲ್ಲದಕ್ಕೂ just one point five second one point seven second ಅಷ್ಟೇ ಸಾಕು. ಒಂದು ನಿಮಿಷದಲ್ಲಿ ಎಷ್ಟು ಬಾಟಲ್ ಇದ್ರೂ ಆರಾಮಾಗಿ ಮುಗಿಸ್ಬಿಡ್ಬೋದು. ಇದಕ್ಕೆ ನೋಡಿ, ನಮ್ಮ ಬ್ರ್ಯಾಂಡಿನ ಸ್ಟಿಕ್ಕರ್ ಲೋಗೋನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಎಮ್ ಆರ್ ಪಿ, ಎಕ್ಸ್ಪೈರಿ ಎಲ್ಲ ಡೇಟ್ ಹಾಕಿ ಸ್ಟಿಕ್ ಮಾಡಿ ನೆಕ್ಸ್ಟು ಪ್ಯಾಕಿಂಗ್ ಪ್ರೊಸೀಜರ್ ಮಾಡೋಣ. ನೀವು ಮೀಶೋದಲ್ಲಿ, ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಕೂಡ ನೀವು ಆರ್ಡರ್ ಮಾಡ್ಕೋಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ವಾಟ್ಸಪ್ ಮುಖಾಂತರ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡೈರೆಕ್ಟಾಗಿ ಕೂಡ ನಾವು ಸಪ್ಲೈ ಕೊಡ್ತೀವಿ. ಆಲ್ ಇಂಡಿಯಾ ಡೆಲಿವರಿ ಇರ್ತದೆ, ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಕೂಡ ಡೆಲಿವರಿ ಸಿಗ್ತದೆ. ಆಮೇಲೆ ಬಬಲ್ಸ್ ರ್ಯಾಪಲ್ಲಿ ಇದನ್ನು ಕ್ಲೋಸ್ ಮಾಡ್ತೀನಿ, ಡ್ಯಾಮೇಜ್ ಆಗಬಾರ್ದು ಬಾಟಲ್ ಅಂತ. ಬಬಲ್ಸ್ ರ್ಯಾಪಲ್ಲಿ ಕ್ಲೋಸ್ ಮಾಡಿ ಅದಕ್ಕೆ ಓಕೆ ಚೆನ್ನಾಗಿ ಟೇಪ್ ಹಾಕಿ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡೋದಷ್ಟೇ. ಬಾಕ್ಸು ಸೇಮ್ ಸೈಜಲ್ಲಿ ಇರ್ತದೆ. ಇದು ಎಲ್ಲ ಟೂ ಫಿಫ್ಟಿ ಗ್ರಾಮ್ಸೇ ಆರ್ಡರ್ಸ್ ಬಂದಿರೋದ್ರಿಂದ ಎಲ್ಲ ಆರ್ಡರ್ಸ್ ಇವು ಮೀಶೋದಾಗಿರ್ತವೆ. ಅಮೆಜಾನ್, ಫ್ಲಿಪ್ಕಾರ್ಟ್ ಇನ್ನೂ ರೆಡಿ ಆಗ್ತಾ ಇದೆ. ಇವಾಗ ಇದಕ್ಕೆ ಕ್ಲೋಸ್ ಮಾಡೋಣ. ಈ ಬಾಕ್ಸ್ ಸೈಜು ಸ್ವಲ್ಪ ದೊಡ್ಡದಿದೆ, ಯಾಕಂದರೆ ಒನ್ ಕೆ ಜಿ ಬೇಕಾದ್ರೂ ಇದೇ ಬಾಕ್ಸಲ್ಲಿ ಸಪ್ಲೈ ಕೊಡ್ತೀವಿ. ಸೊ ಇದು ಸ್ಟ್ರೇಟ್ ಆಗಿ ಕೂತ್ಕೊಳ್ಳುತ್ತೆ ಆರಾಮಾಗಿ. ಸೊ ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು. ಇದೇ ರೀತಿ ಎಲ್ಲ ಬಾಕ್ಸು ಪ್ಯಾಕ್ ಪ್ಯಾಕ್ ಮಾಡಿದೆ. ಪ್ಯಾಕ್ ಮಾಡಿದ್ಮೇಲೆ ಇವಾಗ ಇದಕ್ಕೆ ಯಾವ್ದ್ಯಾವ್ದು ಎಲ್ಲೆಲ್ಲಿ ಕಳಿಸ್ಬೇಕು ಅಂತ ಅಡ್ರೆಸ್ ಮುಖಾಂತರ ಲೇಬಲ್ ಸ್ಟಿಕ್ಕರ್ ಅನ್ನು ಹಾಕ್ತಾ ಇದ್ದೀನಿ. ಇದೆಲ್ಲ ಮೀಶೋದು ಲೇಬಲ್ ಸ್ಟಿಕ್ಕರ್ಸು, ಎಲ್ಲದಕ್ಕೂ ಲೇಬಲ್ ಸ್ಟಿಕ್ಕರ್ ಹಾಕಿ ರೆಡಿ ಆಗಿದೆ. ಇವಾಗ ಜಸ್ಟ್ ಕೊರಿಯರ್ ಬಾಯ್ ಬಂದು ಇದನ್ನು ತಗೊಂಡು ಹೋಗ್ತಾರೆ. ಸೇಮ್ ಇದು ಕೂಡ ಒಂದು ಚಿಕ್ಕದಾಗಿ ಮಾಡುವಂಥ ಬಿಸ್ನೆಸ್. ಇದು ನೀವು ನೋಡ್ಬೋದು ಯಾವ ರೀತಿ ಮೀಶೋದಲ್ಲಿ ಆರ್ಡರ್ಸ್ ಬಂದಿದೆ ನಮಗೆ ಅಂತ. ಈ ರೀತಿ ಆರ್ಡರ್ಸ್ ಸೇವ್ ಆಗ್ತವೆ. ಜಸ್ಟ್ ಲೇಬಲ್ ಸ್ಟಿಕ್ಕರ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಎಲ್ಲಿ ಎಲ್ಲಿ ಆರ್ಡರ್ಸ್ ಬಂದಿದ್ದೀವಿ ಯಾವ ಕಡೆ ಅಂತ ಜಸ್ಟ್ ಯಾವುದಾದ್ರು ಅಂದರೆ ಡೆಲಿವರಿ ಬಂದಿರ್ತದೆ ಯಾವ್ದು ಕಳಿಸ್ಕೊಡೋದು.